ಅತ್ತ ಗಾರ್ಮೆಂಟ್ಸ್ನಲ್ಲಿ ನಿವೇದನಾಳಿಗೆ ಕೊಟ್ಟ ಮಾತನ್ನ ಮುರಿಯೋ ಸೌಜನ್ಯ ಮತ್ತೆ ಮನಸ್ವಿಯ ಬಣ್ಣದ ಮಾತುಗಳಿಗೆ ಶರಣಾಗಿ ಅವನೊಂದಿಗೆ ಮೊದಲಂತೆ ಮಾತಾಡೋಕೆ ಆರಂಭಿಸಿದ್ರೆ, ಇತ್ತ ಕಾಲೇಜ್ನಲ್ಲಿ ಸಂಧ್ಯಾಳ ವ್ಯಂಗ್ಯದ ಮಾತುಗಳನ್ನ ಕೇಳಿ ಕೆರಳಿದ ಸೌರಭ್, ಹೌದು, ನನಗೆ ನಿವೇದನಾ ಮೇಡಮ್ ಮೇಲೆ ಅಟ್ಯಾಚ್ಮೆಂಟ್ ಇದೆ. ಅವ್ರಿಗೆ ನೋವಾದ್ರೆ ನನಗೂ ನೋವಾಗುತ್ತೆ. ಯಾಕೆ ಅಂದ್ರೆ ನಾನು ಅವರನ್ನ ಪ್ರೀತಿಸ್ತಾ ಇದ್ದೀನಿ. ಅದಕ್ಕೆ ಅವರ ಕಣ್ಣೀರನ್ನ ನಾನು ಸಹಿಸೋದಿಲ್ಲ. Yes, I love Nivedana. ಅವರಿಗಾಗಿಯೇ ನಾನು ಈ ಕಾಲೇಜಿಗೆ ಬಂದಿದ್ದು. She is my Veda, I love her ಅಂತ ರೋಷದಿಂದನೇ ಹೇಳಿ ಹೋಗ್ತಾನೆ ಸೌರಭ್. ಸೌರಭ್ನ ಮಾತುಗಳನ್ನ ಅರಗಿಸಿಕೊಳ್ಳಕ್ಕಾಗ್ಲಿಲ್ಲ ಸಂಧ್ಯಾಗೆ. ಇವರಿಬ್ರನ್ನ ಆಗಾಗ ಹೀಗೆ ಕೆಣಕಿ ಕಾಡ್ತಾನೆ ಇದ್ರೆ ತಮ್ಮಿಂದ ತಾವೇ ದೂರ ಆಗ್ತಾರೆ. ಸೌರಭ್ ದೂರ ಸರಿಯದೆ ಇದ್ರು ನಿವೇದನಾ ಮೇಡಮ್ ಮಾತ್ರ ಮರ್ಯಾದೆಗೆ ಅಂಜಿ ಬೇರೆಯವರ ಕುಹಕಗಳಿಗೆ ಹೆದ್ರಿ ಅವನಿಂದ ಅಂತರ ಕಾಯ್ದುಕೊಳ್ತಾರೆ ಅನ್ನೋ ಲೆಕ್ಕಾಚಾರ ಹಾಕಿದ್ದ ಸಂಧ್ಯಾಗೆ ಸೌರಭ್ ನಿಜವಾಗಿಯೂ ನಿವೇದನಾಳನ್ನ ಇಷ್ಟಪಡ್ತಾ ಇರಬಹುದು ಅನ್ನೋ ಕಲ್ಪನೆ ಕೂಡ ಇರ್ಲಿಲ್ಲ ಅವಳಿಗೆ. ಆದ್ರೆ ಈಗ ಅವನೇ ಬಾಯ್ ಬಿಟ್ಟು ಹೇಳಿ ಹೋಗಿದ್ರಿಂದ ಸುಮ್ಮನೆ ಶಿಲೆಯಂತೆ ನಿಂತು ಬಿಡ್ತಾಳೆ ಸಂಧ್ಯಾ. ಆದ್ರೆ ತನ್ನ ಮನದ ಮಾತುಗಳನ್ನ ಸಂಧ್ಯಾಳ ಎದುರು ಹೊರ ಹಾಕಿದ ಸೌರಭ್ ತಾನೇನು ಖುಷಿಯಾಗಿ ಇರ್ಲಿಲ್ಲ. ಆವೇಶದ ಭರದಲ್ಲಿ ತಾನು ನಿವೇದನಾಳನ್ನ ಪ್ರೀತಿಸ್ತಾ ಇರೋ ಬಗ್ಗೆ ಹೇಳಿದ್ದ. ಈಗ ಈ ವಿಷಯ ನಿವೇದನಾಳಿಗೆ ತಲುಪಿದ್ರೆ ಅವಳ ಪ್ರತಿಕ್ರಿಯೆ ಹೇಗಿರಬಹುದು? ಒಂದ್ ವೇಳೆ ನನ್ನ ಮುಖವನ್ನು ನೋಡೋಕೆ ಸಹ ಆಕೆ ಇಷ್ಟ ಪಡದೆ ಹೋದ್ರೆ, ಈಗ್ಲಾದ್ರೂ ಅವರ ಸಾಮೀಪ್ಯದಿಂದಲೇ ನೆಮ್ಮದಿಯಿಂದ ಇರೋ ಈ ಮನಸ್ಸು ಅವರು ನನ್ನಿಂದ ದೂರ ಆದ್ರೆ ಹೇಗೆ ಸಹಿಸುತ್ತೆ ಅನ್ನೋ ಸಣ್ಣ ಭಯ ಕಾಡ ಹತ್ತಿತ್ತು ಸೌರಭ್ಗೆ. ಒಡನೆಯೇ ವಾಶ್ರೂಮ್ಗೆ ಹೋದವನು ಮುಖ ತೊಳೆದು, ಛೆ, ಸ್ವಲ್ಪ ತಾಳ್ಮೆಯಿಂದ ಮಾತಾಡಿದ್ರೆ ಆಗ್ತಾ ಇತ್ತೇನೋ. ಹೇಗೂ ಈ ವರ್ಷದ ಕೆಲಸ ಮುಗಿಯೋಕೆ ಇನ್ನು 2 ತಿಂಗಳು ಬಾಕಿ ಇತ್ತು. ಅದನ್ನ ಮುಗಿಸಿದ ನಂತರ ವೇದ ಹತ್ರ ನನ್ನ ಪ್ರೀತಿ ಬಗ್ಗೆ ಹೇಳಿ ಅವರನ್ನ ಹೇಗಾದ್ರೂ ಒಪ್ಸಿ ಅವರೊಂದಿಗೆ ಮದುವೆ ಆಗ್ಬೇಕು. ನಂತರ ನನ್ನೂರು ಉಡುಪಿಯಲ್ಲಿ ಅವರೊಂದಿಗೆ ಸುಂದರವಾದ ಜೀವನ ನಡೆಸ್ಬೇಕು ಅಂತೆಲ್ಲ ಕನಸು ಕಂಡಿದ್ದೆ ನಾನು. ಅದಕ್ಕೆ ತಾನೇ ಇಷ್ಟು ವರ್ಷ ಅಪ್ಪ ಅಮ್ಮನಿಂದ ದೂರ ಬಾರ್ದವನು ನನ್ನ ವೇದ ಈ ಕಾಲೇಜಲ್ಲಿ ಕೆಲಸ ಮಾಡ್ತಾ ಇದ್ದಾರೆ ಅಂತ ತಿಳಿದ ಕೂಡ್ಲೆ ಏನೇನೋ ಕಷ್ಟಪಟ್ಟು ಇಲ್ಲಿಗೆ ಬಂದು ಕೆಲಸಕ್ಕೆ ಸೇರಿದ್ದು. 10 ವರ್ಷ ಭರ್ತಿ 10 ವರ್ಷ ನನ್ನ ವೇದಗಾಗಿ ಅದೆಷ್ಟು ಹುಡುಕಿರ್ಲಿಲ್ಲ ನಾನು. 10 ವರ್ಷದ ಹಿಂದೆಯೇ ಅವರು ವಿಧವೆ ಅಂತ ತಿಳಿದ್ರು ಅವರಿಗಾಗಿ ಎಲ್ಲೆಲ್ಲಿ ಹುಡುಕ್ಲಿಲ್ಲ ನಾನು. ಮಂಡ್ಯದಲ್ಲಿ ಇವರನ್ನ ನೋಡಿದ ಮೊದಲ ನೋಟದಲ್ಲೇ ನಾನವರಿಗೆ ಸೋತು ಹೋಗಿದ್ನಲ್ಲ, ಇವರ ಹೆಸರು ನಿವೇದನ ಅಂತ ತಿಳಿಯದೆ ಬರೀ ವೇದ ಅಂತಾನೆ ತಿಳ್ಕೊಂಡು ನನ್ನ ಬಾಳ ಪುಟದಲ್ಲಿ ವೇದ ಅನ್ನೋ ಹೆಸರನ್ನ ಅಚ್ಚಳಿಯದಂತೆ ಬರ್ದಿಡ್ಲಿಲ್ವಾ? ಅದೆಷ್ಟು ಬಾರಿ ನನ್ನ ಡೈರಿಯಲ್ಲಿ ಸೌರಭ್ ವೆಡ್ಸ್ ವೇದ ಅಂತ ಬರೆದು ಖುಷಿ ಪಟ್ಟಿಲ್ಲ ನಾನು. ಎಲ್ಲಕ್ಕಿಂತ ಹೆಚ್ಚು ಖುಷಿಯಾಗಿದ್ದೆ ಈ ಕಾಲೇಜ್ನಲ್ಲಿ ಮೊದಲ ದಿನ ನನ್ನ ವೇದ ನನ್ನೆದುರು ನಿಂತು ಮುಗುಳ್ನಕ್ಕು ತನ್ನ ಪರಿಚಯ ಮಾಡ್ಕೊಂಡಾಗ. ಅಷ್ಟೆಲ್ಲ ಕಷ್ಟಪಟ್ಟು ಕಾದು ಈಗಷ್ಟೇ ಅವರಿಗೆ ಹತ್ತಿರ ಆಗಿದ್ದೆ. ಆದ್ರೆ ಈಗ ನನ್ನದೇ ದುಡುಕಿನಿಂದ ನಾನಾಡಿದ ಆವೇಶಭರಿತ ಮಾತುಗಳು ನನ್ನ ಶ್ರಮವನ್ನ ವ್ಯರ್ಥ ಮಾಡಿದ್ರೆ, ಛೇ ಛೇ, ಹಾಗೆಲ್ಲ ಆಗಲ್ಲ. ಯಾವುದೇ ಕಾರಣಕ್ಕೂ ನನ್ನ ಪ್ರೀತಿಯನ್ನ, ನನ್ನ ವೇದರನ್ನ ಕಳ್ಕೊಳ್ಳೋಕೆ ನಾನು ಸಿದ್ಧ ಇಲ್ಲ. ನನ್ನ ಅಮ್ಮ ಅಪ್ಪ ಕೂಡ ಇವರ ಫೋಟೋ ನೋಡಿ ಇಷ್ಟಪಟ್ಟಿದ್ದಾರೆ. ಇವರ ಸಂಪೂರ್ಣ ವಿವರವನ್ನ ಹೇಳಿಲ್ಲವಾದ್ರೂ ಅಪ್ಪ ಅಮ್ಮನನ್ನ ನಾನು ಒಪ್ಪಿಸ್ತೀನಿ. ಇವರದ್ದೇ ಸ್ವಲ್ಪ ಕಷ್ಟ ನನಗೆ. ಏನಾದ್ರೂ ಸರಿಯೇ, ವೇದ ಮಾತ್ರ ನನ್ನವರೇ. ಆ ಸಂಧ್ಯಾ ಹೋಗಿ ಹೇಳಿದ್ರೆ ಹೇಳಿ, I don't care. ಇವತ್ತಲ್ಲ ನಾಳೆ ವಿಷಯ ತಿಳಿಲೇಬೇಕಲ್ಲ, 2 ತಿಂಗಳ ನಂತರ ತಿಳಿಯೋದು ಈಗಲೇ ತಿಳಿಲಿ ಅಂತ ತನ್ನಲ್ಲೇ ಮಾತಾಡಿ ಮತ್ತೆ ಸ್ಟಾಫ್ ರೂಮ್ ಕಡೆಗೆ ಹೋಗ್ತಾನೆ ಸೌರಭ್. ಆದ್ರೆ ಗಿರಿಧರ್ನ ಆಣತಿಯ ಮೇರೆಗೆ ಇವತ್ತಿನಿಂದ ನೀವು ಮತ್ತೆ ನಿಮ್ಮ ಜೂನಿಯರ್ ದೂರ ಇರ್ಬೇಕಲ್ಲ ನಿವೇದನಾ ಮೇಡಮ್. ಇಷ್ಟು ದಿನ ಒಟ್ಟಾಗಿದ್ದು ಈಗ ದೂರ ಇರೋದು ಅಂದ್ರೆ ಬೇಸರ ಆಗಬಹುದಲ್ವಾ ಎಂದು ನಿವೇದನಾಳ ಸಹೋದ್ಯೋಗಿ ಮಮತಾ ಬೇಕು ಅಂತಾನೆ ಚುಚ್ಚಿದಂತೆ ಪ್ರಶ್ನಿಸಿದಾಗ ಅವಳಿಗೆ ನಿವೇದನ ಉತ್ತರಿಸೋ ಮುನ್ನವೇ, ಅಯ್ಯೋ ಮಮತಾ ಮೇಡಮ್, ಅವ್ರಿಗ್ಯಾಕೆ ಬೇಸರ ಆಗ್ಬೇಕು? ಅವರು ಕಾಲೇಜ್ನಲ್ಲಿ ಸ್ವಲ್ಪ ದೂರ ಇದ್ರೂ ಮನೆಯಲ್ಲಿ ಹತ್ತಿರವೇ ಇರ್ತಾರೆ ಅಲ್ವಾ ನಿವೇದನಾ ಮೇಡಮ್? ಅದೇ ಸೌರಭ್ ಸರ್ ನಿಮ್ಮನೆಯಲ್ಲೇ ಬಾಡಿಗೆಗೆ ಇರೋದು ಸತ್ಯ ಅಲ್ವಾ? ಇಲ್ಲಿ ದೂರ ಇದ್ರೂ ಅಲ್ಲಿ ಜೊತೆಯಲ್ಲೇ ಇರ್ತಾರೆ ಅಂತ ಮತ್ತು ಬೇಕೆಂದೇ ಚುಚ್ಚಿ ಮಾತಾಡ್ತಾರೆ ಮತ್ತೊಬ್ಬ ಸಹೋದ್ಯೋಗಿ ಕಮಲಾ. ಅವರಿಬ್ರು ಏನ್ ಹೇಳ್ತಿದ್ದಾರೆ, ಏನನ್ನ ಹೇಳೋಕೆ ಹೊರಟಿದ್ದಾರೆ ಎನ್ನೋದನ್ನ ಅರ್ಥೈಸ್ಕೊಂಡ ನಿವೇದನ, ಕಾಮಾಲೆ ಕಣ್ಣಿಗೆ ಕಾಣೋದೆಲ್ಲ ಹಳದಿ ಅಂತೆ ಮೇಡಮ್. ಹಾಗೆ ರೋಗಗ್ರಸ್ತ ಮನಸ್ಸುಗಳಿಗೆ ಎಲ್ಲ ಸಂಬಂಧಗಳಲ್ಲೂ ತಪ್ಪೇ ಕಾಣತ್ತೆ. ಅಂತಹ ರೋಗಗ್ರಸ್ತ ಮನಸ್ಥಿತಿ ಇರುವವರು ತಂದೆ, ಅಣ್ಣ, ತಂಗಿಯರಲ್ಲೂ, ಅಕ್ಕ, ತಮ್ಮನಲ್ಲೂ ಕೂಡ ಕೆಟ್ಟ ಸಂಬಂಧವನ್ನೇ ಕಾಣ್ತಾರೆ. ಅಂಥವರಿಗೆ ಏನು ಮಾಡೋಕೆ ಆಗೋದಿಲ್ಲ. ಅದೆಲ್ಲವೂ ಅವರವರ ಸಂಕುಚಿತ ಮನೋಭಾವವನ್ನ ತೋರಿಸುತ್ತೆ ಅಂತ ದಿಟ್ಟವಾಗೇನೋ ಉತ್ತರಿಸ್ತಾಳೆ. ಆದ್ರೂ ಅವರಿಬ್ರು ತುಟಿ ಸೊಟ್ಟ ಮಾಡಿ, ಅಯ್ಯೋ ಬಿಡಿ ಮೇಡಮ್, ಮಾಡ್ದವ್ರ ಪಾಪ ಆಡ್ದವ್ರ ಬಾಯಲ್ಲಿ ಅನ್ನುವಂತೆ ಬೇರೆಯವ್ರ ವಿಷಯ ನಮ್ಗೆ ಯಾಕ್ ಬೇಕು, ರೆಡ್ ಹ್ಯಾಂಡ್ ಆಗಿ ಸಿಕ್ಬಿದ್ರು ಸಭ್ಯಸ್ಥರ ಹಾಗೆ ಆಡ್ತಾರೆ ಅಂತ ಅಲ್ಲಿಂದ ಹೋದ್ರೆ ಅವರು ಹೋದ್ ಕೂಡ್ಲೆ ಟೇಬಲ್ಗೆ ತಲೆಯಾನಿಸಿ ಬಿಡ್ತಾಳೆ ನಿವೇದನ. ಸ್ಟಾಫ್ ರೂಮ್ನ ಕಿಟಕಿ ಬಳಿ ಫೋನ್ ಹಿಡಿದು ನಿಂತಿದ್ದ ಸೌರಭ್ ಇದೆಲ್ಲವನ್ನ ಕೇಳಿಸ್ಕೊಂಡಿದ್ದ.
ಅದರಲ್ಲೂ ನಿವೇದನ ಟೇಬಲ್ಗೆ ತಲೆ ಅನ್ಸಿ ಅಳ್ತಾ ಇರೋದನ್ನ ಕಂಡು ಸಹಿಸೋಕಾಗ್ದೆ ಹೇಗಾದ್ರೂ ಸರಿಯೇ ಕುಮಾರ್ ಹತ್ರ ಸತ್ಯವನ್ನ ಹೇಳಿಸ್ಬೇಕು ಅಂದ್ಕೊಂಡು ಬಂದಿದ್ದನಾದ್ರೂ ಅವನಿಗೆ ಅರಿವಿಲ್ಲದಂತೆ ಅವನೇ ನಿವೇದನಾಳನ್ನ ತಾನು ಪ್ರೀತಿಸ್ತಾ ಇರೋ ಸತ್ಯವನ್ನ ಹೇಳ್ಬಿಟ್ಟಿದ್ದ. ಹೇಗಾದ್ರೂ ಕಷ್ಟದಲ್ಲಿ ಇನ್ನೆರಡು ತಿಂಗಳನ್ನ ಇಲ್ಲಿಯೇ ಕಳೆದ್ಬಿಡ್ತೀನಿ, ಮತ್ತೆ ಇಲ್ಲಿ ಕೆಲಸ ಮಾಡಲ್ಲ. ಈಗ ಹೋದ್ರೆ ಮಕ್ಕಳಿಗೆ ತೊಂದ್ರೆ, ಎಲ್ರೂ ಪರೀಕ್ಷೆಯ ತಯಾರಿಯಲ್ಲಿದ್ದಾರೆ. ಈ ಸಮಯದಲ್ಲಿ ಶಿಕ್ಷಕರ ಬದಲಾವಣೆ ಆದ್ರೆ ಮಕ್ಕಳಿಗೆ ಸಮಸ್ಯೆ ಆಗತ್ತೆ. ಹೊಸ ಶಿಕ್ಷಕರ ಪಾಠದ ಶೈಲಿಗೆ ಮಕ್ಕಳು ಹೊಂದ್ಕೊಳ್ಳೋಕೆ ಕಷ್ಟ ಆಗತ್ತೆ. ಅಷ್ಟೇ ಅಲ್ಲ, ಸೌರಭ್ ಸರ್ಗೂ ಮನೆಯನ್ನ ಖಾಲಿ ಮಾಡೋಕೆ ಹೇಳ್ತೀನಿ. ಪಾಪ ಅವರು ನನ್ನ ಪರವಾಗಿ ಮಾತಾಡೋಕೆ ಬಂದು ಎಲ್ಲರ ದೃಷ್ಟಿಯಲ್ಲಿ ಅಪರಾಧಿ ಆಗಿದ್ದಾರೆ. ಇದುವರೆಗೂ ಅವರೊಂದಿಗೆ ಚೆನ್ನಾಗೆ ಮಾತಾಡ್ತಾ ಇದ್ದು ಈಗ ಇವರೆಲ್ಲರ ಮಾತುಗಳಿಗೆ ಹೆದರಿ ಅವ್ರ ಜೊತೆಗೆ ಮಾತು ಬಿಟ್ಟು ಅವರನ್ನ ನಿರ್ಲಕ್ಷ್ಯ ಮಾಡಿದ್ರೆ ಈ ಜನಗಳು ನಮ್ಮೇಲೆ ಮಾಡಿದ ಆರೋಪವೇ ನಿಜ ಅನ್ಸತ್ತೆ. ಅದಕ್ಕೆ ಇನ್ನೆರಡು ತಿಂಗಳು ಸೌರಭ್ ಸರ್ ಜೊತೆ ಮೊದಲಿನ ಹಾಗೆಯೇ ಇರ್ತೀನಿ. ಹಾಗೆ ನಾನು ಕೆಲಸ ಮಾಡದೆ ಹೋದ್ರೂ ಬರೋ ಬಾಡ್ಗೆಯಲ್ಲಿ ನನ್ನ ಜೀವನ ಕಳೆದು ಹೋಗುತ್ತೆ. ಆದ್ರೂ ಸುಮ್ಮನೆ ಮನೆಯಲ್ಲಿ ಕೂರೋ ಬದಲು ಶಕ್ತಿ ಇರೋವರೆಗೂ ದುಡಿದು ತಿನ್ಬೇಕು. ಅದಕ್ಕಾಗಿ ಆದ್ರೂ ಯಾವ್ದಾದ್ರೂ ಕೆಲಸ ನೋಡ್ಕೊಳ್ತೀನಿ. ಸಾಯೋವರೆಗೂ ಬದುಕ್ಬೇಕಲ್ಲ, ಬದುಕೋಕೆ ಹೊಟ್ಟೆ ತುಂಬಬೇಕಲ್ಲ ಎಂದು ನಿರ್ಭಾವುಕವಾಗಿ ಯೋಚಿಸ್ತಾಳೆ ನಿವೇದನ. ಕೆಲ ಹೊತ್ತಿನ ನಂತರ ಮುಖ ತೊಳೆದು ಸ್ಟಾಫ್ ರೂಮಿಗೆ ಬರೋ ಸೌರಭ್, ಮೇಡಮ್ ತುಂಬಾ ತಲೆನೋವಾಗ್ತಿದೆ, ಒಂದ್ ಕಾಫಿ ಕುಡಿದು ಬರೋಣ ಬರ್ತೀರಾ ಅಂತ ನಿವೇದನಾಳನ್ನ ಕೇಳಿದ್ರೆ ಅವಳಿಗೂ ಕಾಫಿಯ ಅಗತ್ಯ ಇದ್ದಿದ್ರಿಂದ ಒಪ್ಕೊಂಡು ಹೋಗ್ತಾಳೆ. ಹೇಗೋ ಇಬ್ರಿಗೂ ಅವಧಿ ಫ್ರೀ ಇದ್ದಿದ್ರಿಂದ ಇಬ್ಬರ ಮನದಲ್ಲೂ ಒಂದೊಂದು ರೀತಿಯ ಬೇಗೆ ಇದ್ರೂ ಆರಾಮಾಗಿ ಕಾಫಿ ಕುಡಿತಾ ಕೂರ್ತಾರೆ ಇಬ್ರು. ಹಾಗೆ ಮಾತಾಡೋ ನಿವೇದನ, ಸರ್ ಮಕ್ಕಳ ಪರೀಕ್ಷೆಯ ತಯಾರಿ ಹೇಗ್ ನಡೀತಾ ಇದೆ? ಫಸ್ಟ್ PU commerce ಮಕ್ಕಳು best, arts okay, but science ಮಕ್ಕಳೇ ಕಷ್ಟ ಅಲ್ವಾ ಅಂದಾಗ ಅದ್ರ ಬಗ್ಗೆ ಮಾತಾಡೋಕೆ ಇಚ್ಛಿಸದ ಸೌರಭ್, ಮೇಡಮ್ ನಾನೊಂದು ವಿಷಯದ ಬಗ್ಗೆ ನಿಮ್ಮ ಒಪಿನಿಯನ್ ಕೇಳಬೇಕಿತ್ತು ಅಂದಾಗ ಕೇಳಿ ಸರ್ ಎಂದು ಸಹಜವಾಗಿಯೇ ಹೇಳ್ತಾಳೆ ನಿವೇದನ. ಆಗ ಸೌರಭ್, ಮೇಡಮ್ ಈ ಹೆಚ್ಚು ವಯಸ್ಸಿನ ಅಂತರದಲ್ಲಿ ಮದುವೆ ಆಗೋ ಪ್ರೀತಿಸೋ ಜೋಡಿಗಳ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಅಂತ ಕೇಳೋ ಸೌರಭ್ನ ಮಾತನ್ನ ಅರ್ಥೈಸ್ಕೊಳ್ಳದ ನಿವೇದನ, ಅಂದ್ರೆ ಜಾಸ್ತಿ ಏಜ್ ಗ್ಯಾಪಾ ಅಥವಾ ಮಧ್ಯವಯಸ್ಕ ಗಂಡು ಮತ್ತೆ ಯುವತಿಯ ಮದುವೆಯ ಸರ್ ಅಂತ ಕೇಳ್ತಾಳೆ. ಅವಳ ಮಾತನ್ನ ಅರ್ಧದಲ್ಲೇ ತಡೆಯೋ ಸೌರಭ್, ಗಂಡಿಗೆ ಹೆಚ್ಚು ವಯಸ್ಸು ಹೆಣ್ಣಿಗೆ ಕಡಿಮೆ ವಯಸ್ಸಿದ್ರು ಇಬ್ಬರ ನಡುವೆ 10ರಿಂದ 15 ವರ್ಷ ಗ್ಯಾಪ್ ಇದ್ರೂ ಮದುವೆ ಮಾಡ್ತಾರಲ್ಲ, ಅಲ್ಲದೆ ಈಗ ಯಂಗ್ ಹುಡುಗಿಯರು ಮಧ್ಯವಯಸ್ಕ ಅಂಕಲ್ಗಳನ್ನ ಲವ್ ಮಾಡೋದು ಅದೆಲ್ಲ ಕಾಮನ್ ಅಲ್ವಾ ಮೇಡಮ್? ಆದ್ರೆ ನಾನ್ ಕೇಳ್ತಾ ಇರೋದು, ಹೆಣ್ಣು ಗಂಡಿಗಿಂತ ವಯಸ್ಸಲ್ಲಿ 7-8 ವರ್ಷ ದೊಡ್ಡವಳಾದ್ರೆ ಏನಾದ್ರೂ ಸಮಸ್ಯೆಯಾ ಅಂತ ಕೇಳ್ತಾನೆ ಸೌರಭ್. ಆಗ ನಿವೇದನ, ಸಮಸ್ಯೆ ಅವ್ರವ್ರಿಗೆ ಇರಬಾರ್ದು ಅಷ್ಟೇ ಸರ್, ಆದ್ರೆ ನಮ್ಮ ಸಮಾಜ ಮತ್ತೆ ಸುತ್ತಮುತ್ತಲಿನ ಜನ ಒಪ್ಪೇಕಲ್ಲ. ಸುತ್ತಲಿನ ಜನ ಬೇಡ, ಅಟ್ಲೀಸ್ಟ್ ಆ ಹುಡುಗನ್ ಮನೆಯವರು ಹುಡುಗಿ ಮನೆಯವರು ಒಪ್ಪೇಕಲ್ವಾ ಎಂದು ಸಹಜವಾಗಿಯೇ ಹೇಳೋ ನಿವೇದನಾಳಿಗೆ, ಮನೆಯವರು ಒಪ್ಪಲ್ಲ ಅಂತೀರಾ ಮೇಡಮ್, ಅದ್ಯಾಕೆ? ಗಂಡಿಗೆ ವಯಸ್ಸು ಹೆಚ್ಚಾದ್ರೂ ಒಪ್ಕೋತಾರೆ, ಮತ್ಯಾಕೆ ಹೆಣ್ಣಿನ ವಿಷಯದಲ್ಲಿ ಒಪ್ಪಲ್ಲ? ಗಂಡಿಗಿಂತ ಹೆಣ್ಣಿಗೆ ಸ್ವಲ್ಪ ಜಾಸ್ತಿ ವಯಸ್ಸಾದ್ರೆ ಏನು ತಪ್ಪು ಮೇಡಮ್? ಈಗ ಸಮಾಜ ಕಾಲ ಎಲ್ಲವೂ ಚೇಂಜ್ ಆಗಿದೆ, ಜನ ಮುಂದುವರಿತಾ ಇದ್ದಾರೆ ಎಂದು ಆವೇಶದಲ್ಲಿಯೇ ಕೇಳ್ತಾನೆ ಸೌರಭ್. ಸಣ್ಣಗೆ ನಗೋ ನಿವೇದನ, ಇದೇನ್ ಸರ್ ನೀವು ಇಷ್ಟು ಆವೇಶದಲ್ಲಿ ಪ್ರಶ್ನೆ ಮಾಡ್ತಾ ಇದ್ದೀರಾ? ನೀವೇನಾದ್ರೂ ನಿಮ್ಗಿಂತ ದೊಡ್ಡ ಹುಡುಗಿನ ಇಷ್ಟಪಡ್ತಾ ಇದ್ದೀರಾ ಹೇಗೆ ಅಂತ ಕೇಳಿದ್ರೆ, ಒಂಥರ ಹಾಗೆ ಅಂದ್ಕೊಳ್ಳಿ ಮೇಡಮ್, ಮೊದಲು ನನ್ನ ಪ್ರಶ್ನೆಗೆ ಉತ್ತರ ಕೊಡಿ. ನಾನು ನನಗಿಂತ ವಯಸ್ಸಲ್ಲಿ 7-8 ವರ್ಷ ದೊಡ್ಡವಳನ್ನ ಇಷ್ಟಪಟ್ರೆ, ಲವ್ ಮಾಡಿದ್ರೆ, ಮದುವೆ ಆದ್ರೆ ಅದು ತಪ್ಪಾ ಎಂದು ಮತ್ತೆ ತುಸು ಆವೇಶದಲ್ಲಿ ಕೇಳೋ ಸೌರಭ್ಗೆ, ತಪ್ಪು ಅಂತ ಏನೂ ಇಲ್ಲ ಸರ್, ಅದೆಲ್ಲವೂ ನಿಮ್ಮ ವೈಯಕ್ತಿಕ ವಿಚಾರ ಅಲ್ವಾ? ಎಲ್ರಿಗೂ ಅವ್ರವ್ರದೇ ಆದ ವೈಯಕ್ತಿಕ ಸ್ವಾತಂತ್ರ್ಯ ಇರುತ್ತೆ, ಅದರಲ್ಲೂ ಅವ್ರವರ ಸಂಗಾತಿಯ ಆಯ್ಕೆ ಕೂಡ ಅವ್ರದ್ದೇ ಹಕ್ಕು. ಆದ್ರೆ ಅದಕ್ಕೆ ಹೆತ್ತವರ ಒಪ್ಪಿಗೆ ಮುಖ್ಯ ಅನ್ನೋದು ನನ್ನ ನಿಲುವು. ಅದಕ್ಕೆ ನೀವೊಮ್ಮೆ ನಿಮ್ಮ ಪೇರೆಂಟ್ಸ್ ಹತ್ರ ಈ ವಿಚಾರವಾಗಿ ಮಾತಾಡಿ ಸರ್. ಸಮಾಜ ಎಷ್ಟೇ ಮುಂದುವರೆದ್ರೂ, ಕಾಲ ಎಷ್ಟೇ ಬದಲಾದ್ರೂ ನಮ್ಮ ಮನಸ್ಥಿತಿ ಬದಲಾಗಿಲ್ಲ ಸರ್. ಹಾಗೆ ಈ ನಿಮ್ಮ ಪ್ರೀತಿ ಮತ್ತೆ ಇಷ್ಟವನ್ನ ನಮ್ಮ ಸಮಾಜ ಒಪ್ಪೋದು ಬಹಳವೇ ಕಷ್ಟ ಇದೆ ಸೌರಭ್ ಸರ್. ಈ ಸಮಾಜದಲ್ಲಿ ಗಂಡಿಗೆ ಎಷ್ಟೇ ವಯಸ್ಸಾದ್ರೂ, ಅವನು ಎಷ್ಟು ಚಿಕ್ಕ ಹುಡುಗಿಯನ್ನ ಮದುವೆ ಆದ್ರೂ ಯಾವೊಂದು ಮಾತುಗಳು ಬರಲ್ಲ. ಆದ್ರೆ ಅದೇ ಕೆಲಸವನ್ನ ಹೆಣ್ಣು ಮಾಡಿದ್ರೆ ಬಹಳ ಮಾತುಗಳನ್ನ ಕೇಳ್ಬೇಕಾಗತ್ತೆ ಸರ್. ಆಡ್ಕೊಂಡು ನಗೋ ವಿಚಾರದಲ್ಲಿ ದೊಡ್ಡ ದೊಡ್ಡ ಸೆಲೆಬ್ರಿಟಿಗಳನ್ನೇ ಬಿಡದ ಜನ ಇನ್ನು ನಿಮ್ಮಂತ ಸಾಮಾನ್ಯ ಜನರನ್ನ ಆಡ್ಕೊಂಡು ನಗದೇ ಇರ್ತಾರ ಸರ್? ನನ್ನ ಪ್ರಕಾರ ನೀವು ನಿಮ್ಮ ಆಯ್ಕೆಯ ಬಗ್ಗೆ ಮತ್ತೊಮ್ಮೆ ಪರಾಮರ್ಶಿಸಿದ್ರೆ ಒಳ್ಳೇದು ಸರ್ ಎಂದು ತನ್ನ ಕಾಫಿ ಮುಗಿಸಿದ ನಿವೇದನ ಅಲ್ಲಿಂದ ಏಳುವ ಮುನ್ನ, ಅಂದ್ಹಾಗೆ ನೀವು ಇಷ್ಟಪಡ್ತಾ ಇರೋ ಹೆಣ್ಣಿಗೆ ಈ ವಿಷಯವನ್ನ ಹೇಳಿದ್ದೀರಾ ಸರ್ ಅಂತ ಪ್ರಶ್ನೆ ಮಾಡಿದಾಗ ಇಲ್ಲ ಅಂತ ಹೇಳ್ತಾನೆ ಸೌರಭ್. ಆಗ ನಿವೇದನ, ಒಳ್ಳೆ ಪೆದ್ದಂಬಟ್ಟ ಸರ್ ನೀವು. ಮೊದಲು ಆ ಹುಡುಗಿಯ ಅಭಿಪ್ರಾಯ ಕೇಳಿ. ನೀವು ಹೇಳಿದ ಪ್ರಕಾರ I think ಅವ್ರೀಗ ಹುಡುಗಿ ಅಲ್ಲ, ಮಹಿಳೆ, ಹೆಂಗಸು ಅಲ್ವಾ? ನಿಮ್ಗೆ 30, ಅವರು ನಿಮ್ಗಿಂತ 7-8 ವರ್ಷ ದೊಡ್ಡವರು ಅಂದ್ರೆ 40 ಇರಬಹುದು ಅಲ್ವಾ? ಹಾಗಾಗಿ ಅವರು ಯುವತಿ ಅಲ್ಲ, ಅವರು ಮದ್ವೆಗೆ ಒಪ್ಪೋದು ಕಷ್ಟವೇ ಸರ್. ನಮ್ಮ ಅನು ಥರ ಮನಸ್ಥಿತಿ ಇರೋ ಹೆಣ್ಣಾದ್ರೆ ಒಪ್ಪಬಹುದು ನೋಡಿ. ಅಂದ್ಹಾಗೆ ಅವ್ರು ಏನ್ ಮಾಡ್ತಾ ಇದ್ದಾರೆ? ನಿಮ್ಮೂರಾ? ಅವ್ರು ಯಾಕೆ ಇನ್ನು ಮದ್ವೆ ಆಗಿಲ್ಲ ಅಂತೆಲ್ಲ ಕೇಳೋ ನಿವೇದನಾಳ ಮಾತಿಂದ ಪೆಚ್ಚು ಮೊರೆ ಹಾಕಿದ ಸೌರಭ್, ಇನ್ನೊಮ್ಮೆ ಅವ್ರ ಬಗ್ಗೆ ಹೇಳ್ತೀನಿ ಮೇಡಮ್, ನನ್ಗೀಗ ಕ್ಲಾಸ್ ಇದೆ ಅಂತ ಅಲ್ಲಿಂದ ಹೊರಡ್ತಾನೆ. ಅತ್ತ ಸಂಜೆ ಆಗ್ತಲೇ, ಸೌಜು ಮುದ್ದು, ನಾನಿವತ್ತು ನಿನ್ನನ್ನ ಮೀಟ್ ಮಾಡ್ಬೇಕು ಕಣೋ, ಇವತ್ತು ನನ್ನ ಬರ್ಡೇ ಕಣೋ ಮುದ್ದು, ನನ್ನ ಕಡೆಯಿಂದ ನಿನಗೆ ಸಣ್ಣದಾಗಿ ಟ್ರೀಟ್ ಇದೆ, ಹಾಗೆ ನಾನು ನಿನ್ ಜೊತೆಗೆ ಬಹಳ ಮುಖ್ಯವಾದ ವಿಚಾರ ಮಾತಾಡ್ಬೇಕು, ಪ್ಲೀಸ್ ಇವತ್ತು ಸಂಜೆ ನನ್ನನ್ನ ಮೀಟ್ ಮಾಡು ಮುದ್ದು ಅನ್ನೋ ಮೆಸೇಜ್ ಕಳ್ಸಿದ್ದ ಮನಸ್ವಿ. ಅತ್ತಲಿಂದ ಓಕೆ ಮನು ಅನ್ನೋ ಉತ್ತರ ಬಂದ ಕೂಡ್ಲೆ ಕ್ರೂರವಾಗಿ ನಕ್ಕು ಇವತ್ತಿಗೆ ಈ ಹಕ್ಕಿಯ ಕತೆ ಮುಗೀತು ಅಂದುಕೊಳ್ತಾನೆ ಮನಸ್ವಿ. ಆದ್ರೆ ಸೌಜನ್ಯ ಮಾತ್ರ, ಅರೆ ಇವತ್ತು ನನ್ ಮನು ಬರ್ಡೇ ಅಂತೆ, ಮೊದ್ಲೇ ಗೊತ್ತಿದ್ರೆ ಅವರಿಗಾಗಿ ಏನಾದ್ರೂ ಸ್ವೀಟ್ಸ್ ಮಾಡ್ಕೊಂಡು ಬರ್ತಾ ಇದ್ದೆ, ಈಗ ಅಟ್ಲೀಸ್ಟ್ ಒಂದು ಗಿಫ್ಟ್ ಕೊಡೋದು ಬೇಡ್ವಾ? ಮುಖ್ಯವಾದ ವಿಚಾರ ಅಂದ್ರೆ ಅವರು ನನಗೆ ಪ್ರಪೋಸ್ ಮಾಡಬಹುದಾ ಅಂತ ಯೋಚಿಸಿ ತನ್ನ ಬಳಿ ಇರೋ ಹಣ ಸಾಲೋದಿಲ್ಲ ಅನ್ನಿಸ್ದಾಗ ತನ್ನ ಗೆಳತಿಯರ ಬಳಿಯೂ ಸಾಲ ಕೇಳ್ತಾಳೆ ಸೌಜನ್ಯ. ಕತೆ ಮುಂದುವರಿಯುತ್ತೆ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ಸ್ಟೋರಿ ಕೇಳ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಕತೆಗಳನ್ನ ಕೇಳಿ. ಹಾಗೆ ಈ ಸ್ಟೋರಿ ನಿಮಗೆ ಇಷ್ಟ ಆಗ್ತಾ ಇದ್ರೆ ಒಂದು ಲೈಕ್ ಮಾಡಿ, ಕತೆ ಬಗ್ಗೆ ನಿಮ್ಮ ಅಭಿಪ್ರಾಯವನ್ನ ಕಮೆಂಟ್ ಮಾಡಿ ತಿಳಿಸಿ.